ನಮ್ ಜೊತೆ ಪುಟಾಣಿ ಮಕ್ಳಿದ್ದಾರೆ. ಹಾಯ್,
ಹಾಯ್.
ಏನ್ ನಿಮ್ಮ ಹೆಸರು?
ಶ್ರೇಯ, ಸಚಿನ್, ರಶ್ಮಿತಾ, ಸುದೀಕ್ಷಾ, ತೇಜಸ್ವಿನಿ,
ಸುಹಾನ್.
ತೇಜಸ್ವಿನಿಯಾ? ನಾನು ಕೂಡ ತೇಜಸ್ವಿನಿ. ವಾವ್. <laughs> ಓಕೆ, ಏನು ಎಲ್ಲಾರು ಕೆಲಸ ಮಾಡ್ತಾ ಇರೋದನ್ನ ನೀವು ನೋಡ್ತಾ ಹೋಗ್ತಾ ಇದ್ದೀರಾ?
ಹೌದು.
ನಿಮಗೇನು ಕೆಲಸ ಕೊಟ್ಟಿಲ್ವಾ?
ಕೂಡ್ಲೆ ಶ್ಲೋಕ ಹೇಳಿದೀವಿ.
ಶ್ಲೋಕ ಹೇಳಿದ್ದೀರಾ? ಶ್ಲೋಕ ಹೇಳಿ ಆದ್ಮೇಲೆ
ಭಜನೆ.
ನೀವೆಂತ ಮಾಡ್ತೀರಾ?
ಶ್ಲೋಕ.
ಶ್ಲೋಕ ಹೇಳ್ತೀರಾ? ಒಂದು ಶ್ಲೋಕ ಹೇಳಿ ನೋಡುವ ನಮ್ಗೋಸ್ಕರ. ಗೊತ್ತಿಲ್ವಾ? 2 ದಿನ ಇರೋದಲ್ಲ ಇನ್ನು. ಗೊತ್ತುಂಟು, ಆದ್ರೆ ನಾಚಿಕೆ ಪಡ್ತಾ ಇದ್ದಾರಲ್ಲ ನಮ್ ಜೊತೆ ಹೇಳಲಿಕ್ಕೆ. ಹೌದಾ? ಓಕೆ, ಎಷ್ಟು ಎಲ್ಲ ಶ್ಲೋಕ ಅಥವಾ ಕುಣಿತ ಭಜನೆ ಎಲ್ಲ ಕಲ್ತಾಯ್ತಾ ನಿಮ್ದು?
ಈಗ ಉಂಟು ಕುಣಿತ ಭಜನೆ ಪ್ರಾಕ್ಟೀಸ್.
ಈಗ ಉಂಟು.
ಉಂಟಾ? ಈಗ ಎಲ್ಲದ್ರಲ್ಲೂ ನೀವು ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದೀರಾ? ಡಾನ್ಸ್, ಭಜನೆ ಅಥವಾ ಶ್ಲೋಕ ಹೇಳುದು ಎಲ್ಲದ್ರಲ್ಲೂ ಇದ್ದೀರಾ?
ಹಾ, ಇದ್ದೀವಿ.
ಓಕೆ, ಪ್ರಾಕ್ಟೀಸ್ ಎಲ್ಲ ಮುಗೀತು ಹಂಗಾರೆ.